ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ ಪ್ರಕಾರ ನಮ್ಮ ಉತ್ತರ ಪ್ರದೇಶದ ಪ್ರಯಾಣ ಮುಗಿಸಿ ನಾವು ಹೊರಟಿದ್ದು ಬೇರೆ ಸ್ಟೇಟ್ಗೆ ಅಂತ. ಸೊ ನಾವು ಯಾವ ಸ್ಟೇಟಿಗೆ ಹೋದ್ವಿ, ಅಲ್ಲಿ ಯಾವ್ಯಾವ ಪ್ಲೇಸಸ್ನ ವಿಸಿಟ್ ಮಾಡಿದ್ವಿ ಅಂತ ನಿಮಗೆ ಗೊತ್ತಾಗಬೇಕಾದ್ರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ಸೊ ನೀವು ಇವಾಗ ನೋಡ್ತಾ ಇರೋದು ಬಂದು ವಾರಣಾಸಿಯ ರೈಲ್ವೆ ಸ್ಟೇಷನ್. ರೈಲ್ವೆ ಸ್ಟೇಷನಿಗೆ ಯಾಕೆ ಬಂದ್ವಿ ಅಂದರೆ, ನಾವು ಇವಾಗ ಹೊರಟಿದ್ದು ಬೋಧ್ಗಯಾಕ್ಕೆ. ಅಂದರೆ ಬೋಧ್ಗಯಾ ಇರೋದು ಬಿಹಾರಕ್ಕೆ. ನಾವು ಉತ್ತರ ಪ್ರದೇಶದಿಂದ Bihar ಕಡೆಗೆ ಹೊರಟಿದ್ದು ವಂದೇ ಭಾರತ್ ಎಕ್ಸ್ಪ್ರೆಸ್ ಟ್ರೈನಲ್ಲಿ. ಸೊ ನಾವು ವಂದೇ ಭಾರತ್ ಎಕ್ಸ್ಪ್ರೆಸ್ ಟ್ರೈನಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ಫೀಲ್ ಮಾಡೋದಕ್ಕೋಸ್ಕರ ಈ ಸಲ ರೋಡ್ ಜರ್ನಿ ಬಿಟ್ಬಿಟ್ಟು ಟ್ರೈನಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಈ ಜರ್ನಿ ಮಾತ್ರ ತುಂಬಾ ಸಖತ್ತಾಗಿತ್ತು. ನಾವು ಟ್ರಾವೆಲ್ ಮಾಡಿದ್ದು ಬಂದು ಎರಡೂವರೆ ಗಂಟೆ, ಅಂದರೆ ಟೂ ಆ್ಯಂಡ್ ಹಾಫ್ ಅವರ್ಸ್. ನಾವು ಬೈ ರೋಡ್ ಟ್ಯಾಕ್ಸಿಯಲ್ಲಿ ಹೋಗಿದ್ರೆ ಈ ಜರ್ನಿ ಬಂದು ಸಿಕ್ಸ್ ಅವರ್ಸ್ವರೆಗೂ ಆಗ್ಬೋದಿತ್ತು. ಆದ್ದರಿಂದ ನಾವು ಟ್ರೈನ್ ಜರ್ನಿಯನ್ನು ಚೂಸ್ ಮಾಡಿದ್ವಿ. So after two and half hours ನಾವು ಇರೋದು ಬೋಧ್ಗಯಾದಲ್ಲಿ. ನಾವು ರೀಚ್ ಆಗೋ ಟೈಮ್ ಆಲ್ರೆಡಿ ರಾತ್ರಿ ಎಂಟು ಗಂಟೆ ಆಗಿದ್ರಿಂದ ನಾವು ಡೈರೆಕ್ಟಾಗಿ ನಾವು ಬುಕ್ ಮಾಡಿರೋ ಹೋಟೆಲ್ಗೆ ಹೋದ್ವಿ. ಸೊ ಇವಾಗ ರೂಮ್ಗೆ ಬಂದು ಫ್ರೆಶ್ ಅಪ್ ಆಗಿ ನಾವು ಒಂದು ಸ್ಪೆಷಲ್ ಡೇ ಸೆಲೆಬ್ರೇಷನ್ಗೆ ಹೋಗಬೇಕು. ಆ ಸ್ಪೆಷಲ್ ಡೇ ಏನು ಅಂತ ನಿಮಗೆ ಗೊತ್ತಾಗುತ್ತೆ, ಮುಂದೆ ನೋಡ್ತಾ ಹೋಗಿ. ನಾವು ವಾರಣಾಸಿ ಮತ್ತು ಬೋಧ್ಗಯಾದಲ್ಲಿ ಇದ್ದಿದ್ದು ಸ್ಪೆಷಲ್ ಡೇ ಬಂದು ನನ್ನ ಮಗಳು ಸನಿಹಾ ಹುಟ್ಟಿದ ಹಬ್ಬದ ದಿನ. ಸೊ ಬೆಳಗ್ಗೆನೆ ನಾವು ಕಾಶಿ ವಿಶ್ವನಾಥನ ದರ್ಶನ ಪಡೆದು ಅವಳಿಗೆ ಶುಭ ಹಾರೈಸಿ ಆಮೇಲೆ ಬೋಧ್ಗಯಾ ಕಡೆಗೆ ಹೊರಟ್ವಿ. ಸೊ ಇರೋ ಕಡೆನೇ ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಕೇಕ್ ಎಲ್ಲ ಆರ್ಡರ್ ಮಾಡಿಬಿಟ್ಟು ಇವಾಗ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ.
ಬರ್ಡೇ ಸೆಲೆಬ್ರೇಷನ್ ಮುಗಿದ್ಮೇಲೆ ಇವಾಗ ಊಟದ ಟೈಮ್. ಸೊ ಇಲ್ಲಿ ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಊಟ ಆದಮೇಲೆ ರೂಮ್ಗೆ ಹೋಗಿ ರೆಸ್ಟ್ ಮಾಡಿದ್ವಿ. ಮತ್ತೆ ನೆಕ್ಸ್ಟ್ ಡೇ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. Bodh Gaya ಭಾರತದ ಪ್ರಮುಖ ತೀರ್ಥಕ್ಷೇತ್ರಗಳಲ್ಲಿ ಒಂದು. ಇಲ್ಲಿ ಗೌತಮ ಬುದ್ಧನಿಗೆ ಬೋಧಿ ಸಿದ್ಧಿಯಾಗಿದ್ದು, ಈ ಪವಿತ್ರ ಭೂಮಿಯಲ್ಲಿ ಪಿಂಡ ಪ್ರದಾನ ಮಾಡುವುದು ಅಪಾರ ಪುಣ್ಯದ ಕಾರ್ಯವೆಂದು ಪರಿಗಣಿಸಲಾಗುತ್ತೆ. ಹಿಂದೂ ಸಂಪ್ರದಾಯದ ಪ್ರಕಾರ ಪಿತೃಗಳಿಗೆ ಶ್ರಾದ್ದ ಮಾಡೋದು, ಪಿಂಡದಾನ ಮಾಡೋದು ಆತ್ಮಶಾಂತಿಗಾಗಿ ಬಹುಮುಖ್ಯ. ಬೋಧಗಯಾದಲ್ಲಿ ನೇರವಾಗಿ ನದಿ ತೀರದಲ್ಲಿ ಅಥವಾ ವಿಶಿಷ್ಟ ಪಿತೃತೀರ್ಥಗಳಿಗೆ ಪಂಡಿತರ ಮಾರ್ಗದರ್ಶನದಲ್ಲಿ ಈ ವಿಧಿಯನ್ನು ನೆರವೇರಿಸಲಾಗುತ್ತೆ. ಪಿಂಡ ಪ್ರದಾನ ಅನ್ನೋದು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ವಿಧಿ. ಇದು ಮರಣ ಹೊಂದಿದ ಪೂರ್ವಜರಿಗೆ ಅರ್ಪಿಸಬಹುದಾದ ಶ್ರೇಷ್ಠ ವಿಧಿಗಳಲ್ಲಿ ಒಂದು. ಅವರ ಆತ್ಮಗಳಿಗೆ ಶಾಂತಿ ದೊರಕಬೇಕು ಅಂತ ಈ ವಿಧಿಯನ್ನು ಮಾಡಲಾಗುತ್ತೆ. ಭೌತಿಕ ಲೋಕದಿಂದ ಹತೋಟಿ ತಪ್ಪಿದ ಆತ್ಮಗಳಿಗೆ ಶಾಂತಿ, ಮುಕ್ತಿಯನ್ನು ನೀಡೋ ಉದ್ದೇಶದಿಂದ ಈ ವಿಧಿಯನ್ನು ಮಾಡಲಾಗುತ್ತೆ. ಈ ವಿಧಿವಿಧಾನಗಳನ್ನು ಅತ್ಯಂತ ನಿಷ್ಠೆಯಿಂದ ಮಾಡೋದ್ರಿಂದ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಕುಟುಂಬದಲ್ಲಿ ಸುಖ, ಶಾಂತಿ, ಧನವೃದ್ಧಿ, ಸಂತಾನ ವೃದ್ಧಿ ಇದೆಲ್ಲ ಅನುಗ್ರಹ ದೊರೆಯುತ್ತೆ, ಪಿತೃ ಋಣ ನಿವಾರಣೆಯಾಗುತ್ತೆ ಅಂತ ನಮ್ಮ ಹಿಂದೂ ಧರ್ಮ ಹೇಳುತ್ತೆ. ಬೋಧ್ಗಯಾದಲ್ಲಿರೋ ಪ್ರಮುಖ ಪಿತೃತೀರ್ಥಗಳು ಅಂದರೆ ವಿಷ್ಣುಪಾದ ದೇವಾಲಯ, ಫಲ್ಗು ನದಿ ತೀರ ಮತ್ತು ಗಯಾ ಶ್ರೀ ವಿಷ್ಣುಪಾದ ಕ್ಷೇತ್ರ.
ನೀವು ಇವಾಗ ನೋಡ್ತಾ ಇರೋದು ಫಲ್ಗು ನದಿ. ಇದೊಂದು ಪವಿತ್ರವಾದ ನದಿ. ಈ ನದಿ ನೋಡೋಕೆ ಒಣಗ್ದಂತೆ ಕಾಣಿಸುತ್ತೆ, ಆದರೆ ಇಲ್ಲಿ ಒಂದು ಪವಾಡ ಇದೆ. ಇದನ್ನ ಗುಪ್ತಗಂಗಾ ಅಂತ ಕೂಡ ಕರೀತಾರೆ. ರಾಮಾಯಣದ ಪ್ರಕಾರ ಇನ್ಮುಂದೆ ನೀನು ಲೋಕಕ್ಕೆ ಕಾಣಿಸದೇ ಹರಿಬೇಕು ಅನ್ನೋ ಸೀತಾದೇವಿಯ ಶಾಪದಿಂದ ಈ ನದಿ ಒಣಗಿರೋ ಥರ ಕಾಣಿಸುತ್ತೆ. ಆದರೆ ಇದರ ಅಡಿಯಲ್ಲಿ ನೀರು ನಿರಂತರವಾಗಿ ಹರಿತಾ ಇರುತ್ತೆ. ಆದ್ರಿಂದಲೇ ಇದನ್ನ ಗುಪ್ತಗಂಗಾ ಅಂತ ಕೂಡ ಕರೀತಾರೆ. ಎಂಥ ಆಶ್ಚರ್ಯದ ಸಂಗತಿ ಅಲ್ವಾ? ಇಲ್ಲೆಲ್ಲ ವಿಧಿವಿಧಾನಗಳನ್ನು ಮುಗಿಸ್ಕೊಂಡು ನಾವು ಹೋಗಿದ್ದು ಬಂದು ವಿಷ್ಣುಪಾದ ದೇವಸ್ಥಾನಕ್ಕೆ. ಇಲ್ಲಿ ಶೂಟಿಂಗ್ ಮಾಡೋದಕ್ಕೆ ಅಲೌಡ್ ಇರಲಿಲ್ಲ, ಆದ್ದರಿಂದ ಅಲ್ಲಿ ಶೂಟ್ ಮಾಡೋದಕ್ಕೆ ಆಗಲಿಲ್ಲ. ವಿಷ್ಣುಪಾದ ದೇವಸ್ಥಾನ ಬಿಹಾರದ ಗಯಾ ನಗರದಲ್ಲಿ ಒಂದು ಪ್ರಾಚೀನವಾದ ಮತ್ತು ಪವಿತ್ರವಾದ ದೇವಸ್ಥಾನ. ಗಯಾಸುರ ಎಂಬ ರಾಕ್ಷಸನನ್ನ ವಿಷ್ಣು ದೇವರು ನೆಲಕ್ಕೆ ಒತ್ತಿದಾಗ ಅವರ ಪಾದದ ಗುರುತು ಇಲ್ಲಿ ಮೂಡಿದೆ. ಆದ್ದರಿಂದಲೇ ಈ ದೇವಸ್ಥಾನಕ್ಕೆ ವಿಷ್ಣುಪಾದ ದೇವಸ್ಥಾನ ಅಂತ ಹೆಸರು. ಸೊ ಈ ಎಲ್ಲ ವಿಧಿವಿಧಾನಗಳ ಮುಗಿದ ಮೇಲೆ ರೂಮ್ಗೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಇನ್ನೂ ಕೆಲವೊಂದು ದೇವಸ್ಥಾನಗಳಿಗೆ ವಿಸಿಟ್ ಮಾಡಬೇಕಿತ್ತು. ಆದ್ದರಿಂದ ನಾವು ಇವಾಗ ಬಂದಿರೋದು ಮೆತ್ತಾ ಬುದ್ಧಾರಂ ಟೆಂಪಲ್ಗೆ. ಮೆತ್ತಾ ಅಂದರೆ ಮೈತ್ರಿ ಆರ್ ಯೂನಿವರ್ಸಲ್ ಲವಿಂಗ್ ಕೈಂಡ್ನೆಸ್. ಈ ತತ್ವದ ಆಧಾರದ ಮೇಲೆ ಈ ದೇವಸ್ಥಾನ ಸ್ಥಾಪಿತವಾಗಿದೆ. ಇದು ಬೋಧಗಯಾದಲ್ಲಿ ಹೊಸದಾಗಿ ನಿರ್ಮಾಣ ಆಗಿರುವಂಥ ಥೈಲ್ಯಾಂಡ್ ಮೂಲದ ಶ್ರಾವಣ ಬೌದ್ಧ ದೇವಾಲಯವಾಗಿದೆ. ನಾನು ಹೇಳಿದ ಪ್ರಕಾರ ಮೆತ್ತಾ ಅಂದರೆ ಪ್ರೇಮ, ಕರುಣೆ, ಯೂನಿವರ್ಸಲ್ ಲವಿಂಗ್ ಕೈಂಡ್ನೆಸ್ ಅಂತ. ಈ ದೇವಾಲಯದ ಉದ್ದೇಶವೇ ಪ್ರಪಂಚದೊಳಗಿನ ಎಲ್ಲ ಜೀವಿಗಳತ್ತ ಪ್ರೇಮ ಹಾಗೂ ಸಹಾನುಭೂತಿಯನ್ನು ಹರಡೋದು. ಸೊ ಇಲ್ಲಿನ ಬುದ್ಧ ಮೂರ್ತಿ ಶಾಂತಿ, ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತೆ. ಭಕ್ತರು ಮತ್ತು ಪ್ರವಾಸಿಗರು ಧ್ಯಾನ ಮಾಡೋದಕ್ಕೆ ಈ ಸ್ಥಳ ಪರ್ಫೆಕ್ಟ್ ಅಂತಾನೆ ಹೇಳ್ಬೋದು. ಧ್ಯಾನ ಹಾಗೂ ಶಾಂತಿಯ ಸ್ಥಳವಾಗಿದ್ರಿಂದ ಇಲ್ಲಿ ತುಂಬಾನೇ ಸೈಲೆನ್ಸ್ ಇರುತ್ತೆ. ಇದು ಪ್ರವಾಸಿಗರು ಧ್ಯಾನ, ಪ್ರಾರ್ಥನೆ ಹಾಗೂ ಆತ್ಮವೀಕ್ಷಣೆಗೆ ಬರೋ ಬಹು ಶಾಂತವಾದ ಹಾಗೂ ಪ್ರಶಾಂತವಾದ ಸ್ಥಳ. ನೀವೇ ನೋಡಿರ್ಬೋದು ಅಥವಾ ನಿಮಗೆ ಗೊತ್ತಿರ್ಬೋದು, ಬುದ್ಧ ಅಂದರೆ ಶಾಂತಿಯ ಸಂಕೇತ. ಆದ್ರಿಂದ ಎಲ್ಲರೂ ಮನೆಗಳಲ್ಲಿ ಕೂಡ ಬುದ್ಧನ ವಿಗ್ರಹವನ್ನ ಇಟ್ಕೊಂಡಿರ್ತಾರೆ. ಇದು ಶಾಂತಿಯನ್ನ ಬಿಂಬಿಸುತ್ತೆ. ಆದ್ರಿಂದ ಬೋಧಗಯಾಗೆ ವಿಸಿಟ್ ಮಾಡೋರು ಈ ದೇವಾಲಯವನ್ನ ಭೇಟಿ ನೀಡೋದು ತುಂಬ ವರ್ತ್ ಅನ್ಸುತ್ತೆ. ಅಷ್ಟು ಸುಂದರವಾಗಿದೆ. ಆ ದೇವಸ್ಥಾನ ನೋಡಿಕೊಂಡು ಅಲ್ಲಿಂದ ಹೊರಗಡೆ ಬಂದ್ವಿ. ಇಲ್ಲಿ ಹತ್ರ ಹತ್ರ ಅಂದರೆ ವಾಕೇಬಲ್ ಡಿಸ್ಟೆನ್ಸಲ್ಲಿ ಹಲವಾರು ದೇವಸ್ಥಾನಗಳಿವೆ. ಸೊ ಹಾಗಾಗಿ ಇನ್ನೂ ಎರಡು ಮೂರು ದೇವಸ್ಥಾನಗಳಿಗೆ ನಾವು ವಿಸಿಟ್ ಕೊಟ್ಟು ಅಲ್ಲೂ ಕೂಡ ದರ್ಶನ ಪಡ್ಕೊಂಡು ಬಂದ್ವಿ.
ನೀವಿವಾಗೆ ನೋಡ್ತಾ ಇದ್ದೀರಾ, ಈ ಟೆಂಪಲ್ ಬಂದು ಕರ್ಮ ಟೆಂಪಲ್, ಕರ್ಮ ಕಾಗ್ಯು ಮಾನೆಸ್ಟರಿ ಅಂತ ಕೂಡ ಕರೀತಾರೆ. ಇದು ಇಲ್ಲಿರೋ ಪ್ರಮುಖ ಟಿಬೇಟಿಯನ್ ಬೌದ್ಧ ಮಠ ಕೂಡ ಆಗಿದೆ. ಇದು ಬೌದ್ಧ ಧರ್ಮದ ವಜ್ರಯಾನ ಮತ್ತು ಕಾಗ್ಯು ಪರಂಪರೆಯ ಭಾಗವಾಗಿದೆ. ಕರ್ಮ ಅಂದರೆ ಕ್ರಿಯೆ. ನಮ್ಮ ಪ್ರತಿಯೊಂದು ಕರ್ಮವೂ ನಮ್ಮ ಜೀವನದ ದಾರಿಯನ್ನ ನಿರ್ಧರಿಸುತ್ತೆ ಅನ್ನೋ ಸಿದ್ಧಾಂತನ ಈ ದೇವಾಲಯ ಸಾರುತ್ತೆ. ಸೊ ಅಲ್ಲಿಂದ ನಾವು ಇವಾಗ ಬಂದಿರೋದು ಏಯ್ಟಿ ಫೀಟ್ ಬುದ್ಧ ಸ್ಟ್ಯಾಚು ನೋಡೋದಕ್ಕೆ. ಇಲ್ಲಿರೋ ದೊಡ್ಡ ಬುದ್ಧ ಸ್ಟ್ಯಾಚು ನೋಡ್ತಾ ಇದ್ರೆ ಒಂದು ವಿಶಿಷ್ಟವಾದ ಅನುಭವ ಆಗೋದಂತೂ ಗ್ಯಾರಂಟಿ. ಇಲ್ಲಿ ಏನೋ ರೆನೋವೇಷನ್ ಕೆಲಸ ಕೂಡ ನಡೀತಾ ಇದ್ದಿದ್ರಿಂದ ಅಷ್ಟು ಕ್ಲಿಯರ್ ಆಗಿ ನಮಗೆ ಬುದ್ಧ ಕಾಣಿಸ್ಲಿಲ್ಲ. ಇಲ್ಲಿ ಬುದ್ಧ ಧ್ಯಾನ ಮುದ್ರೆಯಲ್ಲಿ ಕುತ್ಕೊಂಡಿರೋದನ್ನ ಇಲ್ಲಿ ಕಲ್ಲಿನಲ್ಲಿ ಕೆತ್ತಲಾಗಿದೆ. ಬುದ್ಧ ಎನ್ಲೈಟ್ಮೆಂಟ್ ಅಂದರೆ ಆತ್ಮಬೋಧನೆ ಹೊಂದಿದಾಗ ತಾನು ಕುಳಿತಿದ್ದ ಆ ಧ್ಯಾನ ಸ್ಥಿತಿ ಇಲ್ಲಿಗೆ ನಿಖರವಾಗಿ ಕಲ್ಲಿನಲ್ಲಿ ಕೆತ್ತಲಾಗಿದೆ. ಏಳು ವರ್ಷ ಟೈಮ್ ತಗೊಂಡು ಸುಮಾರು ಹನ್ನೆರಡು ಸಾವಿರ ಕಲ್ಲನ್ನು ಕೆತ್ತಿ ಈ ಪ್ರತಿಮೆಯನ್ನು ತಯಾರಿಸಿದ್ದಾರೆ. ಅವರಿಗೆ ಒಂದು ನಮಸ್ಕಾರ. ಅಲ್ಲಿಂದ ನಾವು ಬಂದಿದ್ದು ರಾಯಲ್ ಭೂತಾನೀಸ್ ಮಾನೆಸ್ಟ್ರಿಗೆ. ಇದು ಕೂಡ ಒಂದು ಶಾಂತವಾದ ಹಾಗೂ ಸುಂದರವಾದ ಸ್ಥಳ. ಇದು ಕೇವಲ ಒಂದು ಧಾರ್ಮಿಕ ಸ್ಥಳ ಅಲ್ಲ, ಇದು ಶುದ್ಧ ಭಾವನೆ ಮತ್ತು ಭೂತಾನಿ ಶಿಲ್ಪಕಲೆಯ ಜೀವಂತ ಉದಾಹರಣೆ. ಒಳಗೆ ಇರೋದು ಏಳು ಅಡಿ ಎತ್ತರದ ಬುದ್ಧನ ಪ್ರತಿಮೆ. ಧ್ಯಾನದ ಸ್ಥಿತಿಯಲ್ಲಿರೋ ಈ ಬುದ್ಧ ಇಲ್ಲಿ ಕುಳಿತಿದ್ದಾರೆ. ಶಾಂತಿಯ ಪ್ರೇರಣೆಯಾಗಿ ಇಲ್ಲಿ ಕೂತ್ಕೊಂಡಷ್ಟು ಮನಸ್ಸಿಗೆ ತಣ್ಣನೆಯ ಅನುಭವ ಆಗೋದಂತೂ ಗ್ಯಾರಂಟಿ. ಸೊ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇಲ್ಲಿ ಜಗನ್ನಾಥ ಟೆಂಪಲ್ ಅಂತ ಇದೆ. ಅದ್ರ ಒಳಗಡೆಯಿಂದಾನೇ ಮಹಾಬೋಧಿ ಟೆಂಪಲ್ಗೆ ಎಂಟ್ರೆನ್ಸ್ ಇದೆ. ಆದ್ರಿಂದ ನಾವು ಇಲ್ಲಿ ಜಗನ್ನಾಥ ಮಂದಿರದ ಒಳಗಡೆಯಿಂದ ಮಹಾಬೋಧಿ ಟೆಂಪಲ್ ಕಡೆಗೆ ಹೋದ್ವಿ.
ಮಹಾಬೋಧಿ ಟೆಂಪಲ್ ಅಂದರೆ ಗಯಾದ ಒಂದು ಫೇಮಸ್ ಟೆಂಪಲ್. ಇದು ಬೌದ್ಧ ಧರ್ಮದ ಪ್ರಮುಖ ತೀರ್ಥಕ್ಷೇತ್ರಗಳಲ್ಲಿ ಒಂದು. ಬನ್ನಿ, ನಾವೆಲ್ಲ ಒಟ್ಟಿಗೆ ಈ ಐತಿಹಾಸಿಕ ದೇವಾಲಯದಲ್ಲಿ ಒಂದು ಸುತ್ತು ಹಾಕೊಂಬರೋಣ. ಇವಾಗ ನೀವು ನೋಡ್ತಾ ಇರೋದು ಮಹಾಬೋಧಿ ದೇವಸ್ಥಾನ. ಇದರ ಎತ್ತರ ಸುಮಾರು ಐವತ್ತೈದು ಮೀಟರ್ ಇದೆ. ಶಿಲ್ಪಕಲೆ, ಶಾಂತಿ ಮತ್ತು ಇತಿಹಾಸ ಎಲ್ಲ ಒಂದು ಕಡೆನೇ ಇದೆ ಅಂದರೆ ತಪ್ಪಾಗಲ್ಲ. ದೇವಾಲಯದ ಗೋಪುರ ಕೂಡ ಬೌದ್ಧ ಶೈಲಿಯಲ್ಲಿ ನಿರ್ಮಾಣ ಆಗಿದೆ. ಇಲ್ಲಿ ಮೊಬೈಲ್ ಅಲೌ ಮಾಡದೇ ಇದ್ದಿದ್ರಿಂದ ಟೆಂಪಲ್ ಒಳಗಡೆ ಶೂಟ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಇಲ್ಲಿರೋದು ಬೋಧಿ ವೃಕ್ಷ. ಇದೇ ಮರದ ಕೆಳಗೆ ಬುದ್ಧ ಜ್ಞಾನೋದಯವನ್ನ ಪಡೆದ ಅಂತ ಇತಿಹಾಸದಲ್ಲಿದೆ. ನೀವು ನೋಡ್ತಾ ಇರೋದು ಬಂದು ಮಹಾಬೋಧಿ ಟೆಂಪಲ್ಗೆ ಎಂಟ್ರೆನ್ಸ್. ಮೊಬೈಲ್ಸ್ನ ಇಲ್ಲಿವರೆಗೂ ಅಲೌ ಮಾಡ್ತಾರೆ, ಇಲ್ಲಿಂದ ಒಳಗಡೆ ಅಲೌ ಮಾಡೋದಿಲ್ಲ. ಸೊ ಪಕ್ಕದಲ್ಲಿನೇ ಲಾಕರ್ ಫೆಸಿಲಿಟಿ ಕೂಡ ಕೊಟ್ಟಿರ್ತಾರೆ. ನಾವಿವಾಗ ಬಂದಿರೋದು ಮಂಗಲಗೌರಿ ದೇವಸ್ಥಾನ. ಈ ದೇವಸ್ಥಾನ ಕೂಡ ಅಷ್ಟದಶ ಶಕ್ತಿಪೀಠಗಳಲ್ಲಿ ಒಂದು, ಹಿಂದೂ ಧರ್ಮದ ಪ್ರಮುಖ ತೀರ್ಥಕ್ಷೇತ್ರ. ಪುರಾಣಗಳ ಪ್ರಕಾರ ಇಲ್ಲಿ ಸತೀದೇವಿಯ ಬಲಸ್ತನ ಬಿದ್ದಿರೋದ್ರಿಂದ ಈ ಸ್ಥಳ ಶಕ್ತಿಪೀಠವಾಗಿದೆ. ದೇವಿ ಮಂಗಲಾಗೌರಿ ಇಷ್ಟ ದೇವತೆ ಅನ್ನೋ ನಂಬಿಕೆ ಇದೆ. ಹಾಗೇನೆ ಎಲ್ಲ ದೇವಸ್ಥಾನಗಳನ್ನು ನೋಡಿಕೊಂಡು ರೂಮ್ಗೆ ಹೋಗಿ ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಲೋಕಲ್ ಮಾರ್ಕೆಟ್ಗೂ ಕೂಡ ಒಂದು ರೌಂಡ್ ಹೋಗಿ ಬಂದ್ವಿ. ಅಲ್ಲಿ ಶಾಪಿಂಗ್ ಮಾಡೋ ಅಂಥದ್ದೇನೂ ಇರಲಿಲ್ಲ, ಆದರೂ ಒಂದು ಕ್ಯೂರಿಯಾಸಿಟಿ ಏನು ಸಿಗತ್ತೆ ಅಂತ. ಸೊ ಇಷ್ಟೆಲ್ಲ ಓಡಾಡೋ ಅಷ್ಟು ಟೈಮಲ್ಲಿ ನಾವು ಆಲ್ರೆಡಿ ವಾಪಸ್ ಹೋಗೋ ಟೈಮ್. ಉತ್ತರ ಪ್ರದೇಶ ಹಾಗೂ Bihar ದ ಪ್ರವಾಸ ಮುಗಿಸಿ ಮತ್ತೆ ನಮ್ಮ ಪ್ರೀತಿಯ ಬೆಂಗಳೂರಿಗೆ ಹಿಂದಿರುಗ್ತಾ ಇದ್ದೀವಿ. ಇದೊಂಥರ ಅದ್ಭುತವಾದ ಯಾತ್ರೆ ಆಗಿತ್ತು. ಅಯೋಧ್ಯ, ವಾರಣಾಸಿ, ಪ್ರಯಾಗ್ರಾಜ್ ಹಾಗೂ ಬೋಧಗಯಾ ಇದೆಲ್ಲಾನು ಮನಸ್ಸಿಗೆ ನೂರಾರು ನೆನಪುಗಳನ್ನು ಕೊಟ್ಟಿದೆ. ಇವಾಗ ಹೋಟೆಲಿಂದ ಚೆಕ್ಔಟ್ ಮಾಡಿಕೊಂಡು ಏರ್ಪೋರ್ಟ್ ಕಡೆಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಹೋಗ್ಬೇಕಲ್ಲ ಅನ್ನೋ ಬೇಜಾರು ಇದೆ, ಮನೆಗೆ ವಾಪಸ್ ಆಗ್ತಿರೋ ಖುಷಿನೂ ಇದೆ.
ನೀವು ಇವಾಗ ನೋಡ್ತಾ ಇರೋದು ಬಂದು ಗಯಾದ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಸೊ ನಾವು ಇಲ್ಲಿಂದ ಹೊರಟಿದ್ದು ಬೆಂಗಳೂರಿಗೆ. ಸೊ ಗಯಾದಿಂದ ಕೋಲ್ಕತ್ತಾ, ಕೋಲ್ಕತ್ತಾಯಿಂದ ಬೆಂಗಳೂರು. ತುಂಬ ನೆನಪುಗಳ ಜೊತೆ ಈ ಸಿಟಿಯನ್ನು ಬಿಟ್ಟು ನಮ್ಮ ಬೆಂಗಳೂರಿಗೆ ನಾವು ವಾಪಸ್ ಆಗ್ತಾ ಇದ್ದೀವಿ. ಅದೇನೋ ಒಂಥರ ಖುಷಿ ಇದೆ. ಸೊ ನಾವಿವಾಗ ಕೋಲ್ಕತ್ತಾ ರೀಚ್ ಆದ್ವಿ. ಕೋಲ್ಕತ್ತಾ ರೀಚ್ ಆಗೋಷ್ಟರಲ್ಲಿ ಆಲ್ರೆಡಿ ಊಟದ ಟೈಮ್ ಆಗಿಬಿಟ್ಟಿತ್ತು. ಆದರೂ ಇಲ್ಲಿ two to three hours lay off ಇದ್ದಿದ್ರಿಂದ ನಮಗೆ ಊಟ ಮಾಡೋದಕ್ಕೆ ಟೈಮ್ ಸಿಕ್ತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಬೆಂಗಳೂರಿಗೆ ಫ್ಲೈಟನ್ನು ಬೋರ್ಡ್ ಮಾಡಬೇಕು.
ಫೈನಲಿ ನಾವು ಬೆಂಗಳೂರಿಗೆ ರೀಚ್ ಆಗಿದ್ದಾಯಿತು. ನೀವು ಕೂಡ ಈ ಥರ ಅಯೋಧ್ಯ, ವಾರಣಾಸಿ, ಪ್ರಯಾಗ್ರಾಜ್ ಮತ್ತು ಬೋಧಗಯಾ ಅಂತ ಪುಣ್ಯಕ್ಷೇತ್ರಗಳಿಗೆ ಹೋಗೋ ಯೋಚನೆಯಲ್ಲಿದ್ದರೆ ಬೇರೆ ಯೋಚನೆನೇ ಬೇಡ, ತಪ್ಪದೆ ಹೋಗಿ ಬನ್ನಿ. ಮನಸ್ಸಿಗೆ ಶಾಂತಿ, ಆತ್ಮಕ್ಕೆ ಶಕ್ತಿಯ ಅನುಭವ ಆಗೋದು ಮಾತ್ರ ಗ್ಯಾರಂಟಿ. ಈ ಯಾತ್ರೆ ಒಂಥರ ನನ್ನ ಜೀವನದ ಒಂದು ಅಮೂಲ್ಯವಾದ ಅನುಭವ. ಇಂತಹ ಪವಿತ್ರ ಸ್ಥಳಗಳಿಗೆ ಹೋಗಿ ಶಾಂತಿ, ಪ್ರೇರಣೆ, ಧ್ಯಾನ ಇವೆಲ್ಲದನ್ನ ನಮ್ಮೊಳಗೆ ಹುಡ್ಕೋಬೇಕು ಅಂತ ನಾವು ಅರ್ಥಕೊಂಡ್ವಿ. ನಮ್ಮ ಯಾತ್ರೆ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ಬರೆದು ನನಗೆ ತಿಳಿಸಿ. ಇಷ್ಟು ದೂರ ಅಂದರೆ ಇಲ್ಲಿವರೆಗೂ ಈ ವ್ಲಾಗ್ನ ನೋಡಿ ನನ್ನ ಜೊತೆ ಬಂದಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ದಯವಿಟ್ಟು ಸಪೋರ್ಟ್ ಮಾಡಿ. ಸೊ ಮತ್ತೆ ಮುಂದಿನ ವ್ಲಾಗ್ಗಳಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ಜೈ ಶ್ರೀರಾಮ್. Thank you for watching.